ಮಾಜಿ ಶಾಸಕ ಕೆ.ಮಹದೇವ್ ರವರ ಮನೆಗೆ ಮಾಜಿ ಉಪಮುಖ್ಯಮಂತ್ರಿಗಳಾದ ಅಶ್ವಥ್ ನಾರಾಯಣ್ ಹಾಗೂ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದ ಪ್ರತಾಪ್ ಸಿಂಹರವರು ಭೇಟಿ ನೀಡಿ ಕುಶಲೋಪರಿ ವಿಚಾರಿಸಿ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಸಹಕರಿಸುವಂತೆ ಕೋರಿದರು. ಈ ವೇಳೆ ಮಾತನಾಡಿದ ಮಾಜಿ ಉಪಮುಖ್ಯಮಂತ್ರಿಗಳಾದ ಅಶ್ವಥ್ ನಾರಾಯಣ್ ರವರು, ರಾಷ್ಟ್ರಮಟ್ಟದಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಸಮ್ಮುಖದಲ್ಲಿ ಆಗಿರುವ ಎನ್ಡಿಎ ಮೈತ್ರಿಕೂಟ ನಮ್ಮ ಈ ಪರಸ್ಪರ ಒಡನಾಟ ಮತ್ತು ರಾಜಕೀಯ ಸಂಬಂಧ ಇನ್ನೂ ಗಟ್ಟಿಯಾಗಲಿದೆ. ರಾಜಕೀಯವಾಗಿ ಅಲ್ಲದೆ ವ್ಯಕ್ತಿಗತವಾಗಿ ಸೌಹಾರ್ದ ಹೆಚ್ಚಾಗಲಿದೆ ಎಂದರು. ಹಾಗೆ ಪ್ರಧಾನಿ ಮೋದಿಯವರು ಮತ್ತೆ ಪ್ರಧಾನಮಂತ್ರಿಯಾಗಬೇಕು ಎನ್ನುವ ದೇವೇಗೌಡರ ಆಶಯ ಈಡೇರಿಸಬೇಕು ಎಂದು ಮನಸ್ಫೂರ್ತಿಯಾಗಿ ಕೇಳಿಕೊಳ್ಳುತ್ತೇನೆ. ನಮ್ಮ ಮತ್ತು ಮಹದೇವಣ್ಣನವರ ಸಂಬಂಧ ಹೀಗೆ ಗಟ್ಟಿಯಾಗಿ ಮುನ್ನಡೆಯಲಿ ಎಂದು ಆಶಿಸಿದರು.
ಒಂದಿಗೆ ನಾವು ಅವ್ರ ಜೊತೆ ಒಳ್ಳೆ ಸಂಬಂಧಗಳನ್ನು ಬೆಳೆಸ್ಕೊಂಡಿರುವಂಥದ್ದಿದೆ. ಮಾದೇವಣ್ಣನವರ ಕಾರ್ಯವೈಖರಿ, ಅವರ ಪ್ರೀತಿ, ವಿಶ್ವಾಸ, ಆ ಮಮತೆ, ಆ ಗೌರವ, ಪ್ರೀತಿ ಕೊಡುವಂಥದ್ದು ನಿಜಕ್ಕೂ ನಾವು ಬೇರೆ ಬೇರೆ ಪಕ್ಷದಲ್ಲಿದ್ದರೂ ಅವ್ರ ಜೊತೆ ಒಳ್ಳೆ ಸಂಬಂಧಗಳು ಇಟ್ಕೊಂಡಿದ್ರು. ಅವರ ನಡೆಸ್ಕೊಳ್ತದಂಥ ರೀತಿ ನಿಜಕ್ಕೂ ನಮಗೆಲ್ಲ ಅವರ ಒಂದು ಆತ್ಮೀಯತೆ ಬೆಳೆಸ್ಕೊಳ್ಳುವಂಥ ಒಂದು ಅವಕಾಶ ಸಿಕ್ಕಿದೆ. ಈ ಸಂಬಂಧ ಇನ್ನೂ ಹೆಚ್ಚಾಗಿ ಬೆಳೀಲಿಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಎನ್ ಡಿ ಎ ಮೈತ್ರಿಕೂಟ ಆಗಿದೆ. ಆ ಎನ್ ಡಿ ಎ ಮೈತ್ರಿಕೂಟ ನಮ್ಮ ಹಿರಿಯರಾದಂಥ ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರು, ಈಗಿನ ನಮ್ಮ ಜನಪ್ರಿಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರಿಬ್ಬರ ಸಂಬಂಧ ನಿಮಗೆ ಗೊತ್ತಿದೆ. ಎಷ್ಟೊಂದು ಒಡನಾಟ, ಒಂದು ಭಾವನೆ, ಪರಸ್ಪರ ಅವರಿಬ್ಬರಿಗೂ ಗೌರವ ಕೊಡುವಂಥದ್ದು ಒಂದು ಆತ್ಮೀಯತೆ. ರಾಜಕೀಯ ಓಟು ಅನ್ನೋದಕ್ಕಿಂತ ರಾಜಕೀಯ ಓಟು ಅನ್ನೋದಕ್ಕಿಂತ ಹಲವಾರು ವರ್ಷದ ಅವ್ರ ಒಳ್ಳೆ ಸಂಬಂಧ ಪರಸ್ಪರ. ಇನ್ನೊಂದು ನಮ್ಮಿಂದ ನಿಮ್ಗೇನು ಸಿಗುತ್ತೆ, ನನ್ನಿಂದ ಏನು ಸಿಗುತ್ತೆ ಅನ್ನೋ ಸಂಬಂಧಕ್ಕಿಂತನೂ ಪರಸ್ಪರ ವ್ಯಕ್ತಿಗತವಾಗಿ ಅವ್ರಿಗೆ ಅಭಿಮಾನ ಇರುವಂಥದ್ದಿದೆ. ದೇವೇಗೌಡರ ಬಗ್ಗೆ ನರೇಂದ್ರ ಮೋದಿ ಅವ್ರಿಗೆ ಅಭಿಮಾನ, ದೇವೇಗೌಡರಿಗೆ ನರೇಂದ್ರ ಮೋದಿ ಮೇಲೆ ಅಭಿಮಾನ. ಇವತ್ತು ಅವ್ರು ಹೇಳೋದು ಒಂದೇ ಮಾತು ನೇರವಾಗಿ ಹೇಳ್ತಾ ಇರ್ತಾರೆ, ತಾವೆಲ್ಲ ನೋಡಿದ್ದೀರ. ನನ್ಗೆ ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕು ಅನ್ನುವಂಥದ್ದು ಎಚ್ ಡಿ ದೇವೇಗೌಡರ ಒಂದು ಬಯಕೆ. ಮನಸ್ಫೂರ್ತಿಯಾಗಿ ಮನಸ್ಫೂರ್ತಿಯಾಗಿ ಆ ದೇವರೇ ಕಳಿಸ್ಕೊಟ್ಟಿರುವಂಥ ವ್ಯಕ್ತಿ ಅಂತ ಅವ್ರ ಮೈ ಬಾಯಿ ತುಂಬ ಹೊಗಳಿರುವಂಥ ಮಾತನ್ನು ಹೇಳ್ತಾರೆ. ಹಾಗಾಗಿ ಮಾದೇವಣ್ಣವರು ಭಾಳ ಮನಸ್ಫೂರ್ತಿಯಾಗಿ ನಮ್ಮ ಜೊತೆ ಕೈ ಜೋಡಿಸಿದ್ವಿ. ನಾವು ಅವ್ರ ಅದೇ ರೀತಿ ಪ್ರೀತಿಯಿಂದ ಈ ಸಂಬಂಧವನ್ನ ಗಟ್ಟಿಯಾಗಿ ಮುಂದೆ ತಗೊಂಡೋಗುವಂಥ ಪ್ರಯತ್ನ ಮಾಡ್ತೀವಿ. ಒಟ್ಟಿಗೆ ಸಭೆ ಕರೆಯೋಣ ಅಂತ ಹೇಳಿದ್ದಾರೆ. ಒಂದು ಎರಡು ಮಿತ್ರ ಪಕ್ಷಗಳು ಒಟ್ಟಿಗೆ ಸಭೆಯನ್ನು ಕರೆದು ಹೇಗೆ ಪ್ರಚಾರವನ್ನ ನರೇಂದ್ರ ಮೋದಿ ಅವರು ಮಾಡಿರುವಂಥ ಸಾಧನೆ, ನಮ್ಮ ಪ್ರತಾಪ್ ಸಿಂಹ ಅವ್ರು ಮಾಡಿರುವಂಥದ್ದು, ಮಾದೇವಣ್ಣ ಮಾಡಿರುವಂಥ ಕೆಲಸಗಳನ್ನ ಮನೆ ಮನೆಗೂ ವ್ಯಕ್ತಿ ವ್ಯಕ್ತಿಗೂ ತಲುಪಿಸಿ ಎಲ್ಲರ ವಿಶ್ವಾಸವನ್ನು ಗಳಿಸ್ಕೊಳ್ಳುವಂಥ ಕೆಲಸ ಆಗಬೇಕು. ಹಾಗಾಗಿ ಜಂಟಿ ಸಭೆಯನ್ನ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಜಂಟಿ ಸಭೆಯನ್ನು ಮಾಡುವಂಥದ್ದು ಎಷ್ಟು ವೇಗವಾಗಿ ಆಗುತ್ತೋ ತ್ವರಿತವಾಗಿ ಆಗುತ್ತೋ ಮಾಡುವಂಥದ್ದನ್ನ ರಾಜೇಗೌಡರೆ ಮಾಡೋಂಥದ್ದು ಆಗಬೇಕು, ನಮ್ಮ ಲೋಕಸಭಾ ಸದಸ್ಯ ನಾವಿರ್ತೀವಿ, ಜೊತೆಗೆ ಸೇರಿ ಮಾಡೋಣ. ಮತ್ತು ಮಾದೇವಣ್ಣನಿಗೆ ಮತ್ತೇನು ಅವ್ರ ಮನೆಗೆ ಬರ್ಮಾಡ್ಕೊಂಡ್ರು, ನನ್ನ ಪ್ರೀತಿಯಿಂದ ಆಧಾರದಿಂದ ನೀವು ಸ್ವಾಗತ ಕೊಟ್ಟಿದ್ದೀರಾ, ಪ್ರೀತಿ ತೋರಿಸಿದ್ದೀರಾ, ಯಾವಾಗಲೂ ತೋರಿಸ್ದಂಗೆ ಈ ಪ್ರೀತಿ ತೋರಿಸಿದ್ದೀರಾ, ಮತ್ತು ನಮಗೆಲ್ಲ ತಿಂಡಿ ಕೊಟ್ಟಿದ್ದೀರಾ, ಹಾಗಾಗಿ ವಿಶ್ವಾಸ ಕೊಟ್ಟಿದ್ದೀರಾ, ಭರವಸೆ ಕೊಟ್ಟಿದ್ದೀರಾ. ಎಲ್ಲರೂ ಒಟ್ಟಾಗಿ ಒನ್ ಒಗ್ಗಟ್ಟಿನಿಂದ ಕೆಲಸ ಮಾಡೋಣ, ಈ ಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ಒಂದು ದೊಡ್ಡ ಶಕ್ತಿಯಾಗಿ ಮುಂದೆ ಸಾಗೋಣ ಅಂತ ಹೇಳಿದ್ದೀರಾ. ಅದಕ್ಕಾಗಿ ನಾನು ಪಕ್ಷದ ಪರವಾಗಿಯೂ ವೈಯಕ್ತಿಕವಾಗಿ ನಿಮಗೆ ಹೃದಯಪೂರ್ವಕವಾಗಿ ನನ್ನ ಕೃತಜ್ಞತೆ, ಅಭಿನಂದನೆ. ಮತ್ತೆಲ್ಲ ನಮ್ಮ ನಗರಸಭಾ ಸದಸ್ಯರು, ಎಲ್ಲ ನಗರಸಭಾ ಸದಸ್ಯರು ಎಲ್ಲರೂ ಇವತ್ತೆಲ್ಲ ಬಂದಿದ್ದಾರೆ. ಅವರ ಉಪಸ್ಥಿತಿ, ನಿಮ್ಮ ಸಹಕಾರ ಬೇಕು. ಮತ್ತು ಈ ಥರ ಎಲ್ಲ ಗಣ್ಯಮಾನ್ಯರು ನಮ್ಮ ಪಕ್ಷದಿಂದಲೂ ಎಲ್ಲ ಬಂದಿದ್ದಾರೆ, ಎಲ್ಲ ಹಿರಿಯರು. ತಮ್ಮೆಲ್ಲರ ಉಪಸ್ಥಿತಿಯನ್ನು ಗೌರವಿಸಿ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾಗಿ ನಿಮಗೆ ಕೃತಜ್ಞತೆ ಮತ್ತು ಅಭಿನಂದನೆಯನ್ನು ಸಲ್ಲಿಸೋಣ. ಒಂದು ಭವ್ಯ ಭಾರತ, ವಿಕಸಿತ ಭಾರತ, ಸದೃಢ ಭಾರತವನ್ನು ಕಟ್ಟೋಣ. ಎಲ್ಲರ ಸಹಕಾರ ಬೇಕು ಅಂತ ಮತ್ತೊಮ್ಮೆ ತಿಳಿಸಿ ನಿಮ್ಮ ಹೇಳು ಮಾತು ಹೇಳಲಿಕ್ಕೆ ಮಾದೇವಣ್ಣವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತೊಮ್ಮೆ ನಿಮಗೆಲ್ಲ ಧನ್ಯವಾದಗಳು, ನಮಸ್ಕಾರ.
ಸಂಸದ ಪ್ರತಾಪ್ ಸಿಂಹರವರು ಮಾತನಾಡಿ, ಮಹದೇವಣ್ಣನವರ ಸಹಕಾರದಿಂದ ಇಂದು ಪಿರಿಯಾಪಟ್ಟಣದಲ್ಲಿ ಇರುವಂತಹ ಮುನ್ನೂರ ಮೂರು ಜನವಸತಿ ಕೇಂದ್ರಗಳಿಗೆ ಜಲ್ ಜೀವನ್ ಮಿಷನ್ ಕುಡಿಯುವ ನೀರಿನ ಸೌಲಭ್ಯವನ್ನು ಒದಗಿಸಲಾಗುತ್ತಿದೆ. ಇದಕ್ಕೆ ನನ್ನ ಸಹಕಾರವೂ ಇದ್ದು, ನಂತರ ಕುಶಾಲನಗರದಿಂದ ಪಿರಿಯಾಪಟ್ಟಣಕ್ಕೆ ಕಾವೇರಿ ಕುಡಿಯುವ ನೀರನ್ನು ತರುವಂತಹ ಅರವತ್ನಾಲ್ಕು ಕೋಟಿ ರು ವೆಚ್ಚದ ಅಮೃತ್ ಯೋಜನೆಯ ಟೆಂಡರ್ ಮಂಜೂರಾಗಿದೆ. ಅದನ್ನು ಶೀಘ್ರದಲ್ಲಿ ಅನುಷ್ಠಾನಗೊಳಿಸುವಂತೆ ಹೇಳಿದರು. ಹಾಗೆ ನರೇಗಾ ಯೋಜನೆಯಡಿಯಲ್ಲಿ ಗಾಂಧಿ ಆದರ್ಶ ಗ್ರಾಮ ಯೋಜನೆಯಡಿ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಗ್ರಾಮವನ್ನು ಸಂಪೂರ್ಣ ಅಭಿವೃದ್ಧಿ ಮಾಡುವ ಉದ್ದೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಏಳ್ನೂರ ಎಪ್ಪತ್ತಾರು ಕೆರೆಗಳ ಹೂಳೆತ್ತುವ ಕೆಲಸವನ್ನು ಸಹ ಮಹದೇವಣ್ಣನವರ ಸಹಕಾರದಿಂದ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಮೈತ್ರಿ ಸರ್ಕಾರದ ಸಹಕಾರದಿಂದ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡುವುದಾಗಿ ಭರವಸೆ ನೀಡಿದರು.
ಮಾದೇವಣ್ಣ ಅವ್ರನ್ನ ಭೇಟಿಯಾಗಿ ಅವರ ಸಹಕಾರ ಮತ್ತು ಆಶೀರ್ವಾದನ ಪಡ್ಕೊಳ್ಳೋಕೆ ಅಂತ ಬಂದಿದ್ದು. ಕಳೆದ ನಾಲ್ಕು ವರ್ಷಗಳಲ್ಲಿ ನನ್ನ ಮತ್ತು ಮಾದೇವಣ್ಣನ ಸಂಬಂಧ ಏನು ಅಂತ ನೀವೆಲ್ಲ ನೋಡಿದ್ದೀರಿ. ಇವತ್ತು ಪಿರಿಯಾಪಟ್ಟಣದಲ್ಲಿ ಮುನ್ನೂರು ಮೂರು ಜನವಸತಿ ಕೇಂದ್ರಗಳು ಏನಿದೆ ಅಷ್ಟಕ್ಕೂ ಕೂಡ ಜಲ್ ಜೀವನ್ ಮಿಷನ್ ಅಲ್ಲಿ ಕುಡಿಯೋ ನೀರನ್ನ ತರ್ತಾ ಇದ್ರೆ ಅದಕ್ಕೆ ಮಾದೇವಣ್ಣ ಕಾರಣ. ಮಾದೇವಣ್ಣನ ಜೊತೆ ನಾನು ಕೈ ಜೋಡಿಸಿ ಕೆಲಸ ಮಾಡಿದೆ. ಇತ್ತೀಚೆಗೆ ಈಗ ಟೆಂಡರ್ ಫ್ಲೋಟ್ ಆಗಿದೆ. ಕುಶಾಲನಗರದಿಂದ ಅಲ್ಲಿ ಕಾವೇರಿಯಿಂದ ಕುಡಿಯೋ ನೀರನ್ನ ಪಿರಿಯಾಪಟ್ಟಣ ಸಿಟಿ ತರಬೇಕು. ಅರವತ್ನಾಲ್ಕು ಕೋಟಿ ರೂಪಾಯಿದು ಅಮೃತ್ ಯೋಜನೆಯಿಂದ ನಮ್ಮ ಮೋದಿ ಸರ್ಕಾರದ ಯೋಜನೆ, ಅದಕ್ಕೆ ರಾಜ್ಯ ಸರ್ಕಾರದ ಸ್ಪಂದನ ಸಿಗಬೇಕಿತ್ತು. ಆವಾಗಲೂ ಎಷ್ಟು ಹೋರಾಟವನ್ನು ಮಾಡಿದೀವಿ ಇಬ್ರು. ಮಾದೇವಣ್ಣನ ಶ್ರಮ ಎಷ್ಟಿದೆ ಅಂತ ನಿಮಗೂ ಕೂಡ ಗೊತ್ತಿದೆ. ಅದರಲ್ಲೂ ಒಟ್ಟಿಗೆ ಕೆಲಸ ಮಾಡಿದ್ವಿ. ಮಸಣಿಕಮ್ಮ ದೇವಸ್ಥಾನಕ್ಕೆ ಒಂದು ಕಾಯಕಲ್ಪ ಕೊಡಬೇಕು, ಅಭಿವೃದ್ಧಿನ ಮಾಡಬೇಕು ಅಂತ ಹೇಳಿ ಅದು ಕೊಟ್ಟಾಗ ನನಗೆ ಸಂಸದರಿಗೆ ಐವತ್ತೈವತ್ತು ಲಕ್ಷನ ಕೊಟ್ಟರು ಬಸವರಾಜ ಬೊಮ್ಮಾಯಿ ಸಾಹೇಬರು. ಆ ಐವತ್ತು ಲಕ್ಷನ ಮಸಣಿಕಮ್ಮ ದೇವಸ್ಥಾನಕ್ಕೆ ಕೊಟ್ಟೆ. ಹುಂಡಿಲಿ ಒಂದು ನಾಲ್ಕು ಕೋಟಿ ಇಪ್ಪತ್ತೆರಡು ಲಕ್ಷ ಇತ್ತು. ಇನ್ನು ಸ್ವಲ್ಪ ಸರ್ಕಾರದಿಂದ ಅನುದಾನ ಒಂಬತ್ತು ಕೋಟಿ ಹತ್ತೊಂಬತ್ತು ಲಕ್ಷ ಹಾಕಿ ಅದನ್ನು ಸಂಪೂರ್ಣವಾಗಿ ಜೀರ್ಣೋದ್ಧಾರ ಮಾಡುವಂಥ ವಿಚಾರದಲ್ಲೂ ಫೈಲ್ ಇಟ್ಕೊಂಡು ಇಬ್ಬರು ಹೋರಾಟ ಮಾಡಿ ಅದನ್ನು ತಂದಿದ್ದೀವಿ. ಇನ್ನು ಮಾದೇವಣ್ಣ ಒಂದು ಇಡೀ ಗ್ರಾಮ ಪಂಚಾಯತಿನಲ್ಲಿ ನಮಗೆ ನರೇಗಾ ಯೋಜನೆಯಲ್ಲಿ ನಾವು ಭಾಳಷ್ಟು ಕೆಲಸಗಳನ್ನ ಮಾಡಿಸ್ತೀವಿ. ಆ ಕೆಲಸದಲ್ಲಿ ಒಂದು ಹೊಸ ಒಂದು ಅವ್ರ ಕಾನ್ಸೆಪ್ಟನ್ನು ತಗೊಂಡ್ಬಂದರು. ಅಂದರೆ ಗಾಂಧಿ ಆದರ್ಶ ಗ್ರಾಮ ಅಂತ ಹೇಳಿ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಒಂದು ಅಂದರೆ ಒಂದು ಪಂಚಾಯತಿನ ಒಂದು ಗ್ರಾಮವನ್ನು ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡಬೇಕು ಅಂತ ಒಂದು ಹೊಸ ಕಾನ್ಸೆಪ್ಟ್ ತಂದಂಥವ್ರು ಮಾದೇವಣ್ಣ. ಅದರ ಪ್ರಕಾರವಾಗಿ ಇಡೀ ಪಿರಿಯಾಪಟ್ಟಣದಾದ್ಯಂತ ಎಲ್ಲ ಕಡೆನೂ ಕೂಡ ಒಂದೊಂದು ಗ್ರಾಮಗಳನ್ನು ಬಹಳ ಅಭಿವೃದ್ಧಿ ಮಾಡಿದ್ದೀವಿ. ಹಾಗೆ ಏಳ್ನೂರ ಎಂಬತ್ತಾರು ಕೆರೆಗಳಿದೆ. ಆ ಕೆರೆಗಳನ್ನು ಕೋವಿಡ್ ಟೈಮ್ ಒಳಗಡೆ ಹೂಳೆತ್ತುವಂಥ ಕೆಲಸ, ಅದನ್ನು ಅಭಿವೃದ್ಧಿ ಮಾಡುವಂಥ ಕೆಲಸನೂ ಕೂಡ ಕೈ ಜೋಡಿಸಿ ಕೆಲಸವನ್ನು ಮಾಡಿದ್ದೀವಿ. ಏನೋ ನಮಗೆ ಎಷ್ಟೋ ಸರಿ ನಾನು ಹೇಳ್ತಾ ಇದ್ದೆ, ಸಾರ್ವಜನಿಕ ಸಭೆಯಲ್ಲಿ ಹೇಳಿದ್ದೀನಿ ನಾನು, ಆ ಇದು ಆ ವೆಂಕಟೇಶ್ವರ ಮಹಿಮೆ ಇರ್ತದೆ, ಮಾಧವಣ್ಣನ ಮಹಿಮೆ ಇರ್ತದೆ, ಅದು ಬರೀ ಮೂರು ನಾಮ ಹಾಕ್ಸ್ಕೊತೀರಿ ಅಂತ ಈ ಪಿರಿಯಾಪಟ್ಟಣ ಜನ ಹಾಕ್ಸ್ಕೊಂಡೇ ಬಿಟ್ರು. ನಾನು ಏನು ಮಾಡೋಕ್ಕಾಗಲ್ಲ. ಆದರೆ ಪ್ರತಿಯೊಬ್ಬರಿಗೂ ಕೈ ಸಿಗ್ತಾ ಇದ್ದಂಥವ್ರು ಮಾದೇವಣ್ಣ. ಜನಕ್ಕೆ ಈಗ ಆಲ್ರೆಡಿ ಆರು ತಿಂಗಳು ಎಂಟು ತಿಂಗಳು ಆಗೋಷ್ಟು ಒಳಗಡೆ ತಪ್ಪು ಮಾಡಿದ್ವಿ ಅಂತ ಗೊತ್ತಾಗ್ಬಿಟ್ಟಿದೆ ನಮ್ಗೆ.
ಅರ್ಥವಾಗಿದೆ, ಅರ್ಥವಾಗಿದೆ, ಅರ್ಥವಾಗಿದೆ.
ಗೊತ್ತಾಗಿದೆ ಸರ್ ಎಲ್ರಿಗೂ.
ಹಾಂ, ಹಾಗಾಗಿ ಮುಂದಿನ ದಿನಗಳಲ್ಲಿ ಖಂಡಿತ ನಮ್ಮ ಈ ಮೈತ್ರಿಗೆ ಇನ್ನೂ ಒಳ್ಳೆ ಭವಿಷ್ಯತೆ, ಅದಕ್ಕೆ ಪೂರ್ವಭಾವಿಯಾಗಿ ನಮ್ಮಿಬ್ಬರ ಮಧ್ಯದಲ್ಲಿ ಒಂದು ಒಳ್ಳೆಯ ಸ್ನೇಹ ಸಂಬಂಧ ಇದೆ ಅನ್ನೋದನ್ನ ಸಾಬೀತು ಮಾಡುವಂಥ ಚುನಾವಣೆ ಇದಾಗಿದೆ.
ಕೆಲಸಗಳೇನೂ ಆಗ್ತಾ ಇಲ್ಲ, ಸ್ಟಕ್ ಆಗಿದೆ.
ಆ ಮಾದೇವಣ್ಣನ ಆಶೀರ್ವಾದ ಯಾವತ್ತೂ ಇದ್ದೇ ಇದೆ. ಅಶ್ವಥ್ ನಾರಾಯಣ್ ಸಾಹೇಬರು ಬಂದಿದ್ದಾರೆ, ಪ್ರಸನ್ನ ಅವರು, ನಾವೆಲ್ಲ ಒಂಥರ ಸ್ನೇಹಿತರಿದ್ದಾಗೆ. ಪ್ರಸನ್ನ ಭವಿಷ್ಯದಲ್ಲೂ ಕೂಡ ಒಂದು ಒಳ್ಳೆ ಭವಿಷ್ಯ ಇರಬೇಕು ಅವರಿಗೆ, ಅಂದರೆ ಅವರು ಒಂದು ಜನಪ್ರತಿನಿಧಿ ಆಗಬೇಕು. ಎಲ್ಲರೂ ಕೂಡ ನಾವು ಒಗ್ಗಟ್ಟಾಗಿ ಒಂದು ಮನೆಯವರಾಗಿ ನಾವೆಲ್ಲ ಕೆಲಸ ಮಾಡೋಣ.
ಈ ವೇಳೆ ಎರಡೂ ಪಕ್ಷದ ಮುಖಂಡರು ಪರಸ್ಪರ ಗೌರವಿಸಿದರು. ಈ ಸಂದರ್ಭ ತಾಲೂಕು ಜೆಡಿಎಸ್ ಘಟಕದ ಅಧ್ಯಕ್ಷ ಅಣ್ಣಯ್ಯ ಶೆಟ್ಟಿ, ತಾಲೂಕು ಬಿಜೆಪಿ ಘಟಕದ ಅಧ್ಯಕ್ಷ ರಾಜೇಗೌಡ, ಮೈಮುಲ್ ಅಧ್ಯಕ್ಷ ಪಿಎಂ ಪ್ರಸನ್ನ, ಪುರಸಭಾ ಸದಸ್ಯರು, ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದ ಮುಖಂಡರು ಹಾಜರಿದ್ದರು.